பரிவேயு நமகே இல்லா न्दरदि सन्तस बिन्द सन्तुष्टरु आगुणा बलु सुन्दरदि सन्तस बिन्द सन्तुष्टरु बहु दूरति भो गुणा बहु बहु दूरते हो

अतीन्द्रिय सुख ख जाने दे बहु दूरते हो, हो ना। ಓಂ ಶಾಂತಿ ಇಂದಿನ ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಪ್ರಾರ್ಥ ಮುರುಳಿ ಪಾಪ್ತಾದ ಮಧುಬನ ಮಧುರ ಮಕ್ಕಳೇ ನಿಮಗೆ ನಶೆ ಇರಬೇಕು ನಮ್ಮ ಪಾರಲೌಕಿಕ ತಂದೆಯು ಪ್ರಪಂಚದ ಅದ್ಭುತವನ್ನು ಸ್ವರ್ಗ ಸ್ಥಾಪನೆ ಮಾಡುತ್ತಾರೆ ಅದಕ್ಕೆ ನಾವು ಮಾಲೀಕರಾಗುತ್ತೇವೆ ಪ್ರಶ್ನೆ ತಂದೆಯ ಸಂಘದಿಂದ ನಿಮಗೆ ಏನೇನು ಪ್ರಾಪ್ತಿಗಳಾಗುತ್ತವೆ ಉತ್ತರ ತಂದೆಯ ಸಂಘದಿಂದ ನಾವು ಮುಕ್ತಿ ಜೀವನ್ ಮುಕ್ತಿಗೆ ಅಧಿಕಾರಿಗಳಾಗಿ ಬಿಡುತ್ತೇವೆ ತಂದೆಯ ಸಂಘವು ನಮ್ಮನ್ನು ಪಾರು ಮಾಡುತ್ತದೆ ತಂದೆಯು ನಮ್ಮನ್ನು ತನ್ನವರನ್ನಾಗಿ ಮಾಡಿಕೊಂಡು ಆಸ್ತಿಕರು ಮತ್ತು ತ್ರಿಕಾಲದರ್ಶಿಗಳನ್ನಾಗಿ ಮಾಡುತ್ತಾರೆ ನಾವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ಅರಿತುಕೊಳ್ಳುತ್ತೇವೆ ಗೀತೆ ಧೈರ್ಯ ತಾಳು ಮಾನವನೇ ಓಂ ಶಾಂತಿ ಇದನ್ನು ಯಾರು ಹೇಳುತ್ತಾರೆ ಮಕ್ಕಳಿಗೆ ತಂದೆಯೇ ಹೇಳುತ್ತಾರೆ ಎಲ್ಲ ಮಕ್ಕಳಿಗೆ ಹೇಳಲಾಗುತ್ತದೆ ಏಕೆಂದರೆ ಎಲ್ಲರೂ ದುಃಖಿಯಾಗಿದ್ದಾರೆ ಭಯಭೀತರಾಗಿದ್ದಾರೆ ಬಂದು ನಮ್ಮನ್ನು ದುಃಖದಿಂದ ಮುಕ್ತ ಮಾಡಿ ಸುಖದ ಮಾರ್ಗವನ್ನು ತೋರಿಸಿ ಎಂದು ತಂದೆಯನ್ನು ನೆನಪು ಮಾಡುತ್ತಾರೆ ಈಗ ಮನುಷ್ಯರಲ್ಲಿ ಅಧರ್ಮಿಯು ವಿಶೇಷವಾಗಿ ಭಾರತವಾಸಿಗಳಿಗೆ ಇದು ನೆನಪಿಲ್ಲ ನಾವು ಭಾರತವಾಸಿಗಳು ಬಹಳ ಸುಖಿಯಾಗಿದ್ದೆವು ಭಾರತವು ಅತಿ ಪ್ರಾಚೀನ ಅದ್ಭುತ ಸ್ಥಾನವಾಗಿತ್ತು ಪ್ರಪಂಚದ ಅದ್ಭುತವೆಂದು ಹೇಳುತ್ತಾರಲ್ಲವೇ ಇಲ್ಲಿ ಮಾಯಿಯ ರಾಜ್ಯದಲ್ಲಿ ಏಳು ಅದ್ಭುತಗಳೆಂದು ಹೇಳುತ್ತಾರೆ ಆದರೆ ಇವು ಸ್ಥೂಲ ಅದ್ಭುತಗಳಾಗಿವೆ ತಂದೆಯು ತಿಳಿಸುತ್ತಾರೆ ಇವು ಮಾಯಿಯ ಅದ್ಭುತಗಳಾಗಿವೆ ಇದರಲ್ಲಿ ದುಃಖವಿದೆ ರಾಮ ಅರ್ಥಾತ್ ತಂದೆಯ ಅದ್ಭುತವು ಸ್ವರ್ಗವಾಗಿದೆ ಅದೇ ಪ್ರಪಂಚದ ಅತಿ ದೊಡ್ಡ ಅದ್ಭುತವಾಗಿದೆ ಭಾರತವು ಸ್ವರ್ಗವಾಗಿತ್ತು ವಜ್ರ ಸಮಾನವಾಗಿತ್ತು ಅಲ್ಲಿ ದೇವಿ ದೇವತೆಗಳ ಇದನ್ನು ಭಾರತವಾಸಿಗಳೆಲ್ಲರೂ ಮರೆತು ಹೋಗಿದ್ದಾರೆ ಬಲೆ ದೇವತೆಗಳ ಮುಂದೆ ಹೋಗಿ ತಲೆಬಾಗುತ್ತಾರೆ ಪೂಜೆ ಮಾಡುತ್ತಾರೆ ಆದರೆ ಯಾರ ಪೂಜೆ ಮಾಡುವರೋ ಅವರ ಬಗ್ಗೆ ಅರಿತುಕೊಳ್ಳಬೇಕಲ್ಲವೇ ಇಲ್ಲಿ ಬೇಹದ್ದಿನ ತಂದೆಯು ತಿಳಿಸುತ್ತಾರೆ ನೀವಿಲ್ಲಿ ಪಾರಲೌಕಿಕ ತಂದೆಯ ಬಳಿ ಬಂದಿದ್ದೀರಿ ಪಾರಲೌಕಿಕ ತಂದೆಯು ಸ್ವರ್ಗ ಸ್ಥಾಪಕರಾಗಿದ್ದಾರೆ ಈ ಕಾರ್ಯವನ್ನು ಯಾವುದೇ ಮನುಷ್ಯರು ಮಾಡಲು ಸಾಧ್ಯವಿಲ್ಲ ಈ ಬ್ರಹ್ಮಾರವರಿಗೂ ಸಹ ತಂದೆಯು ತಿಳಿಸುತ್ತಾರೆ ಏ ಕೃಷ್ಣನ ಹಳೆಯ ತಮೋ ಪ್ರಧಾನ ಆತ್ಮವೇ ನೀನು ತನ್ನ ಜನ್ಮಗಳ ಬಗ್ಗೆ ಅರಿತುಕೊಂಡಿಲ್ಲ ನೀನು ಕೃಷ್ಣನಾಗಿದ್ದಾಗ ಸತೋ ಪ್ರಧಾನನಾಗಿದ್ದೆ ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ತಮೋ ಪ್ರಧಾನನಾಗಿದ್ದೀಯ ನಿನಗೆ ಭಿನ್ನ ಭಿನ್ನ ಹೆಸರುಗಳು ಬಂದಿದೆ ಈಗ ನಿನ್ನ ಹೆಸರು ಬ್ರಹ್ಮನೆಂದು ಇಡಲಾಗಿದೆ ಬ್ರಹ್ಮನಿಂದ ವಿಷ್ಣು ಅಥವಾ ಶ್ರೀಕೃಷ್ಣನಾಗುವರು ಬ್ರಹ್ಮನಿಂದ ವಿಷ್ಣು ವಿಷ್ಣುವಿನಿಂದ ಬ್ರಹ್ಮ ಒಂದೇ ಮಾತಾಗಿದೆ ಬ್ರಹ್ಮಾಮುಖ ವಂಶಾವಳಿ ಬ್ರಾಹ್ಮಣರೇ ನಂತರ ದೇವತೆಗಳಾಗುತ್ತೀರಿ ಮತ್ತೆ ಅದೇ ದೇವಿ ದೇವತೆಗಳೇ ನಂತರ ಶೂದ್ರರಾಗುತ್ತಾರೆ ಈಗ ನೀವು ಬ್ರಾಹ್ಮಣರಾಗಿದ್ದೀರಿ ಈಗ ತಂದೆಯೂ ಕುಳಿತು ನೀವು ಮಕ್ಕಳಿಗೆ ತಿಳಿಸುತ್ತಾರೆ ಇದು ಭಗವಾನು ವಾಚವಾಗಿದೆ ನೀವಂತೂ ವಿದ್ಯಾರ್ಥಿಗಳಾಗಿದ್ದೀರಿ ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು ಆದರೆ ಇಷ್ಟೊಂದು ಖುಷಿ ಇರುವುದೇ ಇಲ್ಲ ದನವಂತರು ದನದ ನಶೆಯಲ್ಲಿ ಬಹಳ ಖುಷಿಯಲ್ಲಿರುತ್ತಾರೆ ಇಲ್ಲಿ ಭಗವಂತನ ಮಕ್ಕಳಾಗಿದ್ದೀರಿ ಆದರೂ ಸಹ ಅಷ್ಟೊಂದು ಖುಷಿಯಲ್ಲಿರುವುದಿಲ್ಲ ಏಕೆಂದರೆ ಅರ್ಥ ಮಾಡಿಕೊಂಡಿಲ್ಲ ಕಲ್ಲು ಬುದ್ಧಿಯವರಲ್ಲವೇ ಅದೃಷ್ಟದಲ್ಲಿಲ್ಲವೆಂದರೆ ಜ್ಞಾನದ ಧಾರಣೆಯನ್ನು ಮಾಡಲು ಸಾಧ್ಯವಿಲ್ಲ ಈಗ ನಿಮ್ಮನ್ನು ತಂದೆಯು ಮಂದಿರಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ ಆದರೆ ಮಾಯಿಯ ಸಂಘವು ಕಡಿಮೆ ಇಲ್ಲ ಸತ್ಸಂಗವು ಮೇಲೆತ್ತುತ್ತದೆ ಕೆಟ್ಟ ಸಂಘವು ಕೆಳಗೆ ಬೀಳಿಸುತ್ತದೆ ಎಂದು ಗಾಯನವಿದೆ ತಂದೆಯ ಸಂಘವು ನಿಮ್ಮನ್ನು ಮುಕ್ತಿ ಜೀವನ್ ಮುಕ್ತಿಯಲ್ಲಿ ಕರೆದುಕೊಂಡು ಹೋಗುತ್ತದೆ ಮತ್ತೆ ರಾವಣನ ಸಂಘವು ನಿಮ್ಮನ್ನು ದುರ್ಗತಿಯಲ್ಲಿ ತೆಗೆದುಕೊಂಡು ಬರುತ್ತದೆ ಐದು ವಿಕಾರಗಳ ಸಂಘವಾಗಿ ಬಿಡುತ್ತದೆ ಎಲ್ಲವೇ ಭಕ್ತಿಯಲ್ಲಿ ಸತ್ಸಂಗವೆಂಬ ಹೆಸರನ್ನು ಹೇಳುತ್ತಾರೆ ಆದರೆ ಏಣಿಯನ್ನು ಕೆಳಗಿಳಿಯುತ್ತಲೇ ಇರುತ್ತಾರೆ ಏಣಿಯಿಂದ ಯಾರಾದರೂ ಜಾರಿದರೆ ಅವಶ್ಯವಾಗಿ ಕೆಳಗೆ ಬೀಳುವರಲ್ಲವೇ ಸರ್ವರ ಸದ್ಗತಿದಾತನು ಒಬ್ಬ ತಂದೆಯೇ ಆಗಿದ್ದಾರೆ ಯಾರೇ ಆಗಿರಲಿ ಭಗವಂತನನ್ನು ಮೇಲೆಯೇ ತೋರಿಸುತ್ತಾರೆ ಈಗ ತಂದೆಯ ವಿನಃ ಮಕ್ಕಳಿಗೆ ಪರಿಚಯವನ್ನು ಕೊಡುವವರು ಯಾರು ತಂದೆಯೇ ಮಕ್ಕಳಿಗೆ ತನ್ನ ಪರಿಚಯವನ್ನು ಕೊಡುತ್ತಾರೆ ಅವರನ್ನು ತನ್ನವರನ್ನಾಗಿ ಮಾಡಿಕೊಂಡು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ ತಂದೆಯು ಹೇಳುತ್ತಾರೆ ನಾನು ಬಂದು ನಿಮ್ಮನ್ನು ಆಸ್ತಿಕರನ್ನಾಗಿಯೂ ಮಾಡುತ್ತೇನೆ ತ್ರಿಕಾಲದರ್ಶಿಗಳನ್ನಾಗಿಯೂ ಮಾಡುತ್ತೇನೆ ಇದು ನಾಟಕವಾಗಿದೆ ಇದನ್ನು ಯಾವುದೇ ಸಾಧು ಸಂತ ಮೊದಲಾದವರು ಅರಿತುಕೊಂಡಿಲ್ಲ ಅದು ಅದ್ದಿನ ನಾಟಕವಾಗಿರುತ್ತದೆ ಇದು ಬೇಹದ್ದಿನ ನಾಟಕವಾಗಿದೆ ಈ ಬೇಹದ್ದಿನ ನಾಟಕದಲ್ಲಿ ನಾವು ಸುಖವನ್ನು ಬಹಳ ನೋಡುತ್ತೇವೆ ಮತ್ತು ಬಹಳ ದುಃಖವನ್ನು ನೋಡುತ್ತೇವೆ ಈ ನಾಟಕದಲ್ಲಿ ಕೃಷ್ಣ ಮತ್ತು ಕ್ರಿಷ್ಯನರ ಎಂತಹ ಲೆಕ್ಕಾಚಾರವಿದೆ ಅವರು ಭಾರತವನ್ನು ಯುದ್ಧ ಮಾಡಿಸಿ ರಾಜ್ಯವನ್ನು ಪಡೆದರು ಈಗ ನೀವು ಒಡೆದಾಡುವುದಿಲ್ಲ ಅವರು ಪರಸ್ಪರ ಒಡೆದಾಡುತ್ತಾರೆ ರಾಜ್ಯ ಭಾಗ್ಯವು ನಿಮಗೆ ಸಿಕ್ಕಿಬಿಡುತ್ತದೆ ಇದು ನಾಟಕದಲ್ಲಿ ನಿಗದಿಯಾಗಿದೆ ಈ ಮಾತುಗಳನ್ನು ಯಾರೂ ಅರಿತುಕೊಂಡಿಲ್ಲ ಜ್ಞಾನವನ್ನು ಕೊಡುವ ಜ್ಞಾನ ಸಾಗರ ಒಬ್ಬರೇ ತಂದೆಯಾಗಿದ್ದಾರೆ ಅವರು ಸರ್ವರ ಸದ್ಗತಿ ಮಾಡುತ್ತಾರೆ ಭಾರತದಲ್ಲಿ ದೇವಿ ದೇವತೆಗಳ ರಾಜ್ಯವಿದ್ದಾಗ ಸದ್ಗತಿ ಇತ್ತು ಉಳಿದೆಲ್ಲ ಆತ್ಮಗಳು ಮುಕ್ತಿಧಾಮದಲ್ಲಿದ್ದರು ಭಾರತವು ಚಿನ್ನದ ಪಕ್ಷಿಯಾಗಿತ್ತು ನೀವೇ ರಾಜ್ಯಭಾರ ಮಾಡುತ್ತಿದ್ದೀರಿ ಸತ್ಯಯುಗದಲ್ಲಿ ಸೂರ್ಯ ವಂಶಿಯರ ರಾಜ್ಯವಿತ್ತು ಈಗ ನೀವು ಸತ್ಯನಾರಾಯಣನ ಕತೆಯನ್ನು ಕೇಳುತ್ತೀರಿ ಇದು ನರನಿಂದ ನಾರಾಯಣನಾಗುವ ಕಥೆಯಾಗಿದೆ ಇದನ್ನು ದೊಡ್ಡ ಅಕ್ಷರಗಳಲ್ಲಿ ಬರೆಯಿರಿ ಸತ್ಯಗೀತೆಯಿಂದ ಭಾರತವು ಸತ್ಯ ಕಂಡ ಶ್ರೇಷ್ಠವಾಗುತ್ತದೆ ತಂದೆಯು ಬಂದು ಸತ್ಯಗೀತೆಯನ್ನು ತಿಳಿಸುತ್ತಾರೆ ಸಹಜ ರಾಜಯೋಗವನ್ನು ಕಲಿಸುತ್ತಾರೆ ಆಗ ಶ್ರೇಷ್ಠರಾಗಿ ಬಿಡುತ್ತೀರಿ ತಂದೆಯು ಬಹಳಷ್ಟು ಯುಕ್ತಿಗಳನ್ನು ತಿಳಿಸುತ್ತಾರೆ ಆದರೆ ಮಕ್ಕಳು ದೇಹಾಭಿಮಾನದ ಕಾರಣ ಮರೆತು ಹೋಗುತ್ತಾರೆ ದೇಹಿ ಅಭಿಮಾನಿಯಾದಾಗಲೇ ಧಾರಣೆ ಯಾಗುವುದು ದೇಹಾಭಿಮಾನದ ಕಾರಣ ಧಾರಣೆ ಯಾಗುವುದಿಲ್ಲ ತಂದೆಯು ತಿಳಿಸುತ್ತಾರೆ ನಾನು ಸರ್ವವ್ಯಾಪಿಯಾಗಿದ್ದೇನೆಂದು ನಾನು ಹೇಳುತ್ತೇನೆಯೇ ನೀವು ಮಾತಾಪಿತಾ ಎಂದು ನೀವೇ ಹೇಳುತ್ತೀರಿ ಅಂದ ಮೇಲೆ ಇದರ ಅರ್ಥವೇನಾಯಿತು ನಿಮ್ಮ ಕೃಪೆಯಿಂದ ಅಪಾರ ಸುಖವು ಸಿಗುತ್ತದೆ ಎಂದಾಗಿದೆ ಈಗಂತೂ ಬಹಳ ದುಃಖವಿದೆ ಈ ಗಾಯನವು ಯಾವ ಸಮಯದಾಗಿದೆ ಎಂಬುದನ್ನು ಸಹ ತಿಳಿದುಕೊಂಡಿಲ್ಲ ಗಿಳಿಯ ತರಹ ಹೇಳುತ್ತಿರುತ್ತಾರೆ ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ ತಂದೆಯು ಕುಳಿತು ತಿಳಿಸುತ್ತಾರೆ ಇದೆಲ್ಲವೂ ಅಸತ್ಯವಾಗಿದೆ ನಿಮ್ಮನ್ನು ಅಸತ್ಯವಂತರನ್ನಾಗಿ ಯಾರು ಮಾಡಿದರು ರಾವಣ ಭಾರತವು ಸತ್ಯ ಖಂಡವಾಗಿದ್ದಾಗ ಎಲ್ಲರೂ ಸತ್ಯವನ್ನು ಹೇಳುತ್ತಿದ್ದರು ಸುಳ್ಳು ಮೋಸ ಏನು ಇರಲಿಲ್ಲ ಇಲ್ಲಿ ಎಷ್ಟೊಂದು ಕಳ್ಳತನ ಮಾಡುತ್ತಾರೆ ಪ್ರಪಂಚದಲ್ಲಿ ಮೋಸವೇ ಮೋಸವಿದೆ ಇದಕ್ಕೆ ಪಾಪದ ಪ್ರಪಂಚ ದುಃಖದ ಪ್ರಪಂಚವೆಂದು ಹೇಳಲಾಗುತ್ತದೆ ಸತ್ಯಯುಗಕ್ಕೆ ಸುಖದ ಪ್ರಪಂಚವೆಂದು ಹೇಳಲಾಗುವುದು ಇದು ವಿಕಾರಿ ವೇಶ್ಯಾಲಯವಾಗಿದೆ ಸತ್ಯಯುಗವು ಶಿವಾಲಯವಾಗಿದೆ ತಂದೆಯು ಎಷ್ಟು ಚೆನ್ನಾಗಿ ತಿಳಿಸುತ್ತಾರೆ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯವೆಂದು ಹೆಸರು ಸಹ ಎಷ್ಟು ಚೆನ್ನಾಗಿದೆ ಈಗ ತಂದೆಯು ಬಂದು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ ತಿಳಿಸುತ್ತಾರೆ ನೀವು ಈ ವಿಕಾರಗಳನ್ನು ಜಯಿಸಿದ್ದೇ ಆದರೆ ಜಗಜ್ಜೀತರಾಗುತ್ತೀರಿ ಈ ಕಾಮವೇ ಮಹಾಶತ್ರುವಾಗಿದೆ ಮಕ್ಕಳು ನಮ್ಮನ್ನು ದೇವಿ ದೇವತೆಗಳನ್ನಾಗಿ ಮಾಡಿ ಎಂದೇ ಕರೆಯುತ್ತೀರಿ ತಂದೆಯ ಯಥಾರ್ಥ ಮಹಿಮೆಯನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ ಮನುಷ್ಯರಂತೂ ತಂದೆಯನ್ನಾಗಲಿ ತಂದೆಯ ಮಹಿಮೆಯನ್ನಾಗಲಿ ಅರಿತುಕೊಂಡಿಲ್ಲ ನೀವು ತಿಳಿದುಕೊಂಡಿದ್ದೀರಿ ತಂದೆಯು ಪ್ರೀತಿಯ ಸಾಗರನಾಗಿದ್ದಾರೆ ಆ ತಂದೆಯು ನೀವು ಮಕ್ಕಳಿಗೆ ಎಷ್ಟೊಂದು ಜ್ಞಾನವನ್ನು ತಿಳಿಸುತ್ತಾರೆ ಇದೇ ಅವರ ಪ್ರೀತಿಯಾಗಿದೆ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಓದಿಸುತ್ತಾರೆಂದರೆ ಏನಾಗಿ ಬಿಡುತ್ತಾರೆ ನೀವು ಮಕ್ಕಳು ಸಹ ತಂದೆಯ ತರಹ ಪ್ರೀತಿಯ ಸಾಗರರಾಗಬೇಕಾಗಿದೆ ಯಾರಿಗಾದರೂ ಪ್ರೀತಿಯಿಂದ ತಿಳಿಸಬೇಕಾಗಿದೆ ತಂದೆಯು ಹೇಳುತ್ತಾರೆ ನೀವು ಸಹ ಪರಸ್ಪರ ಪ್ರೀತಿಯಿಂದ ನಡೆದುಕೊಳ್ಳಿ ತಂದೆಯ ಪರಿಚಯವನ್ನು ಕೊಡುವುದು ನಂಬರ್ ಒನ್ ಪ್ರೀತಿಯಾಗಿದೆ ನೀವು ಗುಪ್ತದಾನ ಮಾಡುತ್ತೀರಿ ಅಂದಾಗ ಒಬ್ಬರು ಇನ್ನೊಬ್ಬರ ಪ್ರತಿ ತಿರಸ್ಕಾರವೂ ಇರಬಾರದು ಇಲ್ಲವಾದರೆ ನೀವು ಶಿಕ್ಷೆಯನ್ನನುಭವಿಸಬೇಕಾಗುತ್ತದೆ ಯಾರನ್ನೇ ತಿರಸ್ಕಾರ ಮಾಡುತ್ತೀರೆಂದರೆ ಶಿಕ್ಷೆಗೆ ಗುರಿಯಾಗುವಿರಿ ಆದ್ದರಿಂದ ಇಂದು ಯಾರೊಂದಿಗೂ ತಿರಸ್ಕಾರವನ್ನಿಡಬೇಡಿ ತಿರಸ್ಕಾರ ಮಾಡಬೇಡಿ ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಪತಿತರಾಗಿದ್ದೀರಿ ತಂದೆಯು ದೇಹಿ ಅಭಿಮಾನಿಯನ್ನಾಗಿ ಮಾಡುತ್ತಾರೆ ಆಗ ನೀವು ಪಾವನರಾಗುತ್ತೀರಿ ಎಲ್ಲರಿಗೂ ಇದನ್ನೇ ತಿಳಿಸಿಕೊಡಿ ಈಗ ಎಂಬತ್ನಾಲ್ಕು ಜನ್ಮಗಳ ಚಕ್ರವು ಮುಕ್ತಾಯವಾಯಿತು ಯಾರು ಸೂರ್ಯವಂಶಿ ಮಹಾರಾಜ ಮಹಾರಾಣಿಯಾಗಿದ್ದರೋ ಅವರೇ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಕೆಳಗಿಳಿಯುತ್ತಾ ಈಗ ಬಂದು ಬಹಳ ಕೆಳಗೆ ಬಿದ್ದಿದ್ದಾರೆ ಈಗ ತಂದೆಯು ಪುನಃ ಮಹಾರಾಜ ಮಹಾರಾಣಿಯರನ್ನಾಗಿ ಮಾಡುತ್ತಿದ್ದಾರೆ ಕೇವಲ ತಂದೆಯು ತಿಳಿಸುತ್ತಾರೆ ನನ್ನೊಬ್ಬನನ್ನೇ ನೆನಪು ಮಾಡಿ ಆಗ ನೀವು ಪಾವನರಾಗಿ ಬಿಡುತ್ತೀರಿ ನೀವು ಮಕ್ಕಳು ದಯಾರೃದಯಿಗಳಾಗಿ ಇಡೀ ದಿನ ಸೇವೆಯ ವಿಚಾರ ಮಾಡಬೇಕು ತಂದೆಯು ಆದೇಶ ನೀಡುತ್ತಾರೆ ಮಧುರ ಮಕ್ಕಳೇ ದಯಾಹೃದಯಿಗಳಾಗಿ ಯಾರು ದುಃಖಿ ಆತ್ಮಗಳಿದ್ದಾರೆಯೋ ಆ ದುಃಖಿ ಆತ್ಮಗಳನ್ನು ಸುಖಿ ಆತ್ಮಗಳನ್ನಾಗಿ ಮಾಡಿ ಅವರಿಗೆ ಸಂಕ್ಷಿಪ್ತವಾಗಿ ಪತ್ರವನ್ನು ಬರೆಯಿರಿ ತಂದೆಯು ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡಿ ಮತ್ತು ಆಸ್ತಿಯನ್ನು ನೆನಪು ಮಾಡಿ ಒಬ್ಬ ಶಿವ ತಂದೆಯದೇ ಮಹಿಮೆ ಇದೆ ಮನುಷ್ಯರಿಗೆ ತಂದೆಯ ಮಹಿಮೆಯೂ ಸಹ ತಿಳಿದಿಲ್ಲ ಯಾವ ಭಾಷೆಯಲ್ಲಿ ಬೇಕಾದರೂ ಪತ್ರವನ್ನು ಬರೆಯಬಲ್ಲಿರಿ ಮಕ್ಕಳಿಗೆ ಸೇವೆ ಮಾಡುವ ಉತ್ಸುಕತೆ ಉತ್ಸುಕತೆ ಇರಬೇಕು ಅನೇಕರು ಜೀವಗಾತ ಮಾಡಿಕೊಳ್ಳಲು ತಯಾರಾಗಿ ಬಿಡುತ್ತಾರೆ ಅವರಿಗೂ ಸಹ ನೀವು ತಿಳಿಸಬಹುದು ಜೀವಗಾತ ಮಹಾಪಾಪವಾಗಿದೆ ಈಗ ನೀವು ಮಕ್ಕಳಿಗೆ ಶ್ರೀಮತವನ್ನು ಕೊಡುವವರು ಶಿವತಂದೆಯಾಗಿದ್ದಾರೆ ಅವರು ಶ್ರೀ ಶ್ರೀ ಶಿವತಂದೆಯಾಗಿದ್ದಾರೆ ನಿಮ್ಮನ್ನು ಸಹ ಶ್ರೀ ಲಕ್ಷ್ಮೀನಾ ಶ್ರೀನಾರಾಯಣರನ್ನಾಗಿ ಮಾಡುತ್ತಾರೆ ಅವರೊಬ್ಬರೇ ಶ್ರೇಷ್ಠಾತಿ ಶ್ರೇಷ್ಠನಾಗಿದ್ದಾರೆ ಅವರೆಂದು ಚಕ್ರದಲ್ಲಿ ಬರುವುದಿಲ್ಲ ಆದರೆ ನಿಮಗೆ ಶ್ರೀ ಎಂಬ ಬಿರುದು ಸಿಗುತ್ತದೆ ಆ ನಿರ್ವಿಕಾರಿಗಳಲ್ಲಿ ಈ ವಿಕಾರಿಗಳಲ್ಲಿ ರಾತ್ರಿ ಅಗಲಿನ ಅಂತರವಿದೆ ತಂದೆಯು ಪ್ರತಿನಿತ್ಯವೂ ತಿಳಿಸುತ್ತಿರುತ್ತಾರೆ ಮೊದಲನೆಯದಾಗಿ ದೇಹಿ ಅಭಿಮಾನಿಗಳಾಗಿ ಮತ್ತು ಎಲ್ಲರಿಗೆ ಸಂದೇಶವನ್ನು ಕೊಡಿ ನೀವು ಸಂದೇಶಕ ತಂದೆಯ ಮಕ್ಕಳು ಸಹ ಸಂದೇಶಿಗಳಾಗಿದ್ದೀರಿ ಸರ್ವರ ಸದ್ಗತಿದಾತನು ಒಬ್ಬರೇ ಆಗಿದ್ದಾರೆ ಉಳಿದಂತೆ ಧರ್ಮಸ್ಥಾಪಕರಿಗೆ ಗುರುಗಳೆಂದು ಹೇಳುತ್ತಾರೆಯೇ ಸದ್ಗತಿ ಮಾಡುವವರು ಒಬ್ಬರೇ ತಂದೆಯಾಗಿದ್ದಾರೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಧಾರಣೆಗಾಗಿ ಸಾರ ಯಾರೊಂದಿಗೂ ತಿರಸ್ಕಾರವಿರಬಾರದು ದಯಾ ಹೃದಯಗಳಾಗಿ ದುಃಖಿ ಆತ್ಮಗಳನ್ನು ಸುಖಿಯನ್ನಾಗಿ ಮಾಡುವ ಸೇವೆ ಮಾಡಬೇಕಾಗಿದೆ ತಂದೆಯ ಸಮಾನ ಮಾಸ್ಟರ್ ಪ್ರೀತಿಯ ಸಾಗರರಾಗಬೇಕು ನಾವು ಭಗವಂತನ ಮಕ್ಕಳಾಗಿದ್ದೇವೆ ಇದೇ ನಶೆ ಹಾಗೂ ಖುಷಿಯಲ್ಲಿರಬೇಕಾಗಿದೆ ಎಂದು ಮಾಯಿಯ ವಿರುದ್ಧ ಸಂಘದಲ್ಲಿ ಹೋಗಬಾರದು ದೇಹಿ ಅಭಿಮಾನಿಯಾಗಿ ಜ್ಞಾನದ ಧಾರಣೆ ಮಾಡಬೇಕಾಗಿದೆ ವರದಾನ ತಂದೆಯ ಸಮಾನ ವರದಾನಿಯಾಗಿ ಪ್ರತಿಯೊಬ್ಬರ ಹೃದಯಕ್ಕೆ ಆರಾಮ ಕೊಡುವಂತಹ ಮಾಸ್ಟರ್ ದಿಲಾರಾಮ್ ಭವ ಯಾರು ತಂದೆಯ ಸಮಾನ ವರದಾನಿ ಮೂರ್ತಿ ಮಕ್ಕಳಿದ್ದಾರೆ ಅವರು ಎಂದು ಯಾರದೇ ಬಲಹೀನತೆಗಳನ್ನು ನೋಡುವುದಿಲ್ಲ ಅವರು ಎಲ್ಲರ ಮೇಲೆ ದಯಾ ಹೃದಯಿಯಾಗಿರುತ್ತಾರೆ ಹೇಗೆ ತಂದೆ ಯಾರದೇ ಬಲಹೀನತೆಗಳನ್ನು ಹೃದಯದಲ್ಲಿಟ್ಟುಕೊಳ್ಳುವುದಿಲ್ಲ ಅದೇ ರೀತಿ ವರದಾನಿ ಮಕ್ಕಳು ಸಹ ಯಾರದೇ ಬಲಹೀನತೆಯನ್ನು ಹೃದಯದಲ್ಲಿ ಧಾರಣೆ ಮಾಡುವುದಿಲ್ಲ ಅವರು ಪ್ರತಿಯೊಬ್ಬರ ಹೃದಯಕ್ಕೆ ಆರಾಮ ಕೊಡುವಂತಹ ಮಾಸ್ಟರ್ ದಿಲಾರಾಮ ಆಗುತ್ತಾರೆ ಆದ್ದರಿಂದ ಜೊತೆಯವರಿರಬಹುದು ಅಥವಾ ಪ್ರಜೆ ಎಲ್ಲರೂ ಅವರ ಗುಣಗಾನ ಮಾಡುತ್ತಾರೆ ಎಲ್ಲರ ಅಂತರಾಳದಿಂದ ಇದೇ ಆಶೀರ್ವಾದ ಹೊರಬರುತ್ತದೆ ಇವರು ಸದಾ ನಮ್ಮ ಸ್ನೇಹಿ ಸಹಯೋಗಿಯಾಗಿದ್ದಾರೆ ಎಂದು ಸ್ಲೋಗನ್ ಸಂಗಮ ಯುಗದಲ್ಲಿ ಶ್ರೇಷ್ಠ ಆತ್ಮರು ಯಾರೆಂದರೆ ಯಾರು ಸದಾ ನಿಶ್ಚಿಂತ ಚಕ್ರವರ್ತಿಗಳಾಗಿರುತ್ತಾರೆ ಅವರು ಮಾತೇಶ್ವರಿ ಜಿಯವರ ಅಮೂಲ್ಯ ಮಹಾವಾಕ್ಯ ಜ್ಞಾನತ್ವ ಆತ್ಮ ಮಕ್ಕಳ ತಪ್ಪು ಆಗುವುದರಿಂದ ನೂರರಷ್ಟು ದಂಡ ಈ ಅವಿನಾಶಿ ಜ್ಞಾನ ಯಜ್ಞದಲ್ಲಿ ಬಂದು ಸಾಕ್ಷಾತ್ ಪರಮಾತ್ಮನ ಕೈ ಹಿಡಿದು ನಂತರ ಏನೋ ಕಾರಣ ಅಕಾರಣದಿಂದ ಒಂದು ವೇಳೆ ಅವರಿಂದ ವಿಕರ್ಮವಾದರೆ ಅದರ ಶಿಕ್ಷೆ ಬಹಳ ಕಠಿಣವಾಗಿರುತ್ತದೆ ಹೇಗೆ ಜ್ಞಾನ ಪಡೆಯುವುದರಿಂದ ಅವರಿಗೆ ನೂರರಷ್ಟು ಲಾಭವಿದೆ ಅದೇ ರೀತಿ ಜ್ಞಾನ ಪಡೆಯುತ್ತಾ ಏನಾದರೂ ತಪ್ಪು ಆಗುತ್ತದೆ ಎಂದರೆ ನಂತರ ನೂರರಷ್ಟು ದಂಡ ಸಹ ಇದೆ ಆದ್ದರಿಂದ ಬಹಳ ಎಚ್ಚರಿಕೆ ಇಡಬೇಕಾಗುತ್ತದೆ ತಪ್ಪು ಮಾಡುತ್ತಾ ಇದ್ದರೆ ಬಲಹೀನರಾಗುತ್ತಾ ಹೋಗುವಿರಿ ಆದ್ದರಿಂದ ಸಣ್ಣ ಪುಟ್ಟ ತಪ್ಪುಗಳನ್ನು ಹಿಡಿದು ಮುಂದೆ ಹೋದಂತೆ ಪರೀಕ್ಷೆ ಮಾಡುತ್ತಾ ಹೋಗಿ ಹೇಗೆ ತಿಳುವಳಿಕೆಯುಳ್ಳ ದೊಡ್ಡ ಮನುಷ್ಯರು ತಪ್ಪು ಕೆಲಸ ಮಾಡಿದರೆ ಅವರಿಗೆ ದೊಡ್ಡ ಶಿಕ್ಷೆ ಇರುತ್ತೆ ಮತ್ತು ತುಂಬಾ ಕೀಳಾಗಿರುವ ಮನುಷ್ಯರು ಏನಾದರೂ ಕೆಟ್ಟ ಕೆಲಸ ಮಾಡಿದರೆ ಅವರಿಗೆ ಅಷ್ಟು ದೊಡ್ಡ ಶಿಕ್ಷೆ ಇರುವುದಿಲ್ಲ ಈಗ ನೀವು ಪರಮಾತ್ಮನ ಮಕ್ಕಳೆಂದು ಕರೆಸಿಕೊಳ್ಳುವಿರಿ ಅಂದರೆ ಸ್ವಲ್ಪವಾದರೂ ನೀವು ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗುವುದು ಸತ್ಯ ತಂದೆಯ ಬಳಿ ಬರುವಿರೆಂದರೆ ಸತ್ಯವಾಗಿ ಇರಬೇಕಾಗುತ್ತದೆ ಪರಮಾತ್ಮ ಎಲ್ಲವನ್ನೂ ಬಲ್ಲವರು ಚಿರಪರಿಚಿತರು ಹೇಗೆ ಜನ ಹೇಳುತ್ತಾರೆ ಪರಮಾತ್ಮ ಎಲ್ಲ ಬಲ್ಲವನು ಚಿರಪರಿಚಿತನು ಎಂದು ಈಗ ಎಲ್ಲ ಬಲ್ಲವನು ಚಿರಪರಿಚಿತನು ಎನ್ನುವುದರ ಅರ್ಥ ಇದೆಲ್ಲ ಅವನು ಎಲ್ಲರ ಹೃದಯದಲ್ಲಿರುವುದನ್ನು ತಿಳಿದಿದ್ದಾನೆ ಎಂದು ಆದರೆ ಸೃಷ್ಟಿ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿರುವವನು ಬಾಕಿ ಈಗಲ್ಲ ಪರಮಾತ್ಮ ರಚಿತಾ ಪಾಲನಕರ್ತ ಮತ್ತು ಸಂಹಾರ ಆಗಿದ್ದಾರೆ ಎಂದರೆ ಇದರ ಅರ್ಥ ಇದೇ ಆಗಿದೆ ಪರಮಾತ್ಮ ಜನ್ಮ ಕೊಡುತ್ತಾನೆ ತಿನಿಸುತ್ತಾನೆ ಮತ್ತು ಸಾಯಿಸುತ್ತಾನೆ ಆದರೆ ಈಗಲ್ಲ ಮನುಷ್ಯ ತನ್ನ ಕರ್ಮದ ಲೆಕ್ಕಾಚಾರದನುಸಾರ ಜನ್ಮ ಪಡೆಯುತ್ತಾನೆ ಇದರ ಅರ್ಥ ಇದೆಲ್ಲ ಪರಮಾತ್ಮ ಕುಳಿತು ಅವನ ಕೆಟ್ಟ ಸಂಕಲ್ಪ ಮತ್ತು ಒಳ್ಳೆ ಸಂಕಲ್ಪವನ್ನು ತಿಳಿದಿರುತ್ತಾರೆ ಎಂದು ಅವರಂತೂ ತಿಳಿದಿರುತ್ತಾರೆ ಅಜ್ಞಾನಿಗಳ ಹೃದಯದಲ್ಲಿ ಏನು ನಡೆಯುತ್ತಿರಬಹುದು ಎಂದು ಇಡೀ ದಿನದಲ್ಲಿ ಮಾಯಾವಿ ಸಂಕಲ್ಪ ನಡೆಯುತ್ತಿರಬಹುದು ಮತ್ತು ಜ್ಞಾನಿಯ ಒಳಗೆ ಶುದ್ಧ ಸಂಕಲ್ಪ ನಡೆಯುತ್ತಿರಬಹುದು ಉಳಿದಂತೆ ಒಂದೊಂದು ಸಂಕಲ್ಪವನ್ನು ಕುಳಿತು ರೀಡ್ ಮಾಡುವುದಿಲ್ಲ ಉಳಿದಂತೆ ಪರಮಾತ್ಮ ತಿಳಿದಿದ್ದಾರೆ ಈಗಂತೂ ಎಲ್ಲರ ಆತ್ಮಗಳು ದುರ್ಗತಿಯನ್ನು ತಲುಪಿದೆ ಅವರ ಸದ್ಗತಿ ಹೇಗೆ ಆಗಬೇಕು ಈ ಎಲ್ಲ ವಿಚಾರಗಳು ಎಲ್ಲ ಬಲ್ಲವನಿಗೆ ಚಿರಪರಿಚಿತನಿಗೆ ಇದೆ ಈಗ ಮನುಷ್ಯ ಏನು ಕರ್ಮ ಭ್ರಷ್ಟ ಆಗಿದ್ದಾರೆ ಅವರು ಶ್ರೇಷ್ಠ ಕರ್ಮವನ್ನು ಮಾಡಿಸಬೇಕಾಗಿದೆ ಕಲಿಸುವುದು ಮತ್ತು ಅವರಿಗೆ ಕರ್ಮ ಬಂಧನದಿಂದ ಬಿಡಿಸಬೇಕು ಇದನ್ನು ಪರಮಾತ್ಮ ತಿಳಿದಿದ್ದಾನೆ ಪರಮಾತ್ಮ ಹೇಳುತ್ತಾರೆ ನಾನು ರಚಯಿತಾ ಮತ್ತು ನನ್ನ ರಚನೆಯ ಆದಿ ಮಧ್ಯೆ ಅಂತ್ಯೆ ಈ ಎಲ್ಲ ಜ್ಞಾನವನ್ನು ತಿಳಿದಿದ್ದೇನೆ ಆ ತಿಳುವಳಿಕೆಯನ್ನು ನಾನು ನೀವು ಮಕ್ಕಳಿಗೆ ಕೊಡುತ್ತಿದ್ದೇನೆ ಈಗ ನೀವು ಮಕ್ಕಳು ಆ ತಂದೆಯ ನಿರಂತರ ನೆನಪಿನಲ್ಲಿರಬೇಕು ಆಗಲೇ ಸರ್ವ ಪಾಪಗಳಿಂದ ಮುಕ್ತರಾಗುವಿರಿ ಅರ್ಥಾತ್ ಅಮರ ಲೋಕದಲ್ಲಿ ಹೋಗುವಿರಿ ಈಗ ಈ ತಿಳುವಳಿಕೆಯನ್ನೇ ಚಿರಪರಿಚಿತ ಎಲ್ಲ ಬಲ್ಲವನು ಎಂದು ಹೇಳುತ್ತಾರೆ ಒಳ್ಳೆಯದು ಓಂ ಶಾಂತಿ ಅವ್ಯಕ್ತ ಸೂಚನೆ ಸತ್ಯ ಮತ್ತು ಸಭ್ಯತೆ ರೂಪಿ ಕಲ್ಚರ್ ಸಂಸ್ಕೃತಿಯನ್ನು ತಮ್ಮದಾಗಿಸಿಕೊಳ್ಳಿರಿ ಎಂದೂ ಸಹ ಸಭ್ಯತೆಯನ್ನು ಬಿಟ್ಟು ಸತ್ಯತೆಯನ್ನು ಸಿದ್ಧ ಮಾಡಬೇಡಿ ಚಿಹ್ನೆಯಾಗಿದೆ ನಿರ್ಮಾಣತೆ ಈ ನಿರ್ಮಾಣತೆ ನಿರ್ಮಾಣದ ಕಾರ್ಯ ಸಹಜ ಮಾಡುತ್ತದೆ ಎಲ್ಲಿಯವರೆಗೂ ನಿರ್ಮಾಣ ಆಗುವುದಿಲ್ಲ ನಿರ್ಮಾಣ ಮಾಡಲು ಸಾಧ್ಯವಿಲ್ಲ ಜ್ಞಾನದ ಶಕ್ತಿ ಶಾಂತಿ ಹಾಗೂ ಪ್ರೇಮವಾಗಿದೆ ಅಜ್ಞಾನದ ಶಕ್ತಿ ಕ್ರೋಧವನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ಸಂಸ್ಕಾರವನ್ನಾಗಿ ಮಾಡಿಕೊಂಡು ಬಿಟ್ಟಿದ್ದೀರಿ ಹಾಗೂ ಯೂಸ್ ಮಾಡುತ್ತಾ ಇರುತ್ತೀರಿ ನಂತರ ಕ್ಷಮೆಯನ್ನು ಸಹ ತೆಗೆದುಕೊಳ್ಳುತ್ತೀರಿ ಈ ರೀತಿ ಈಗ ಪ್ರತಿಯೊಂದು ಗುಣವನ್ನು ಪ್ರತಿಯೊಂದು ಜ್ಞಾನದ ಮಾತನ್ನು ಸಂಸ್ಕಾರ ರೂಪದಲ್ಲಿ ಮಾಡಿಕೊಳ್ಳಿ ಆಗ ಸಭ್ಯತೆ ಬರುತ್ತಾ ಹೋಗುವುದು ಒಳ್ಳೆಯದು ओम शांति